ಇವತ್ತು ಸ್ವಾಮಿಗಳ ಒಂದು ತಿರುನಕ್ಷತ್ರವನ್ನು ಈ ಯತಿರಾಜ ಮಠ ಮಲ್ಲೇಶ್ವರಮಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಸೊ ಅದಕ್ಕೆ ಎಲ್ಲ ಕಾರ್ಯಕರ್ತರು ಮತ್ತು ಶ್ರೀ ವೈಷ್ಣವ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ತುಂಬ ಸಂತೋಷವಾಗಿ ಭಾಗವಹಿಸಿದ್ದಾರೆ. ಅನೇಕ ಮಠದ ಮಠಾಧೀಶರು ಬಂದಿದ್ದಾರೆ ಮತ್ತು ಅನೇಕ ದೇವಾಲಯಗಳಿಂದ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದಾರೆ. ಹಾಗೆ ಇಡೀ ಜನಾಂಗ ಅವ್ರಿಗೆ ಗೌರವ ಸಮರ್ಪಣೆ ಮಾಡಿದೆ. ಅವರೇ ಮುಂದಿನ ಜನಾಂಗದ ಒಂದು ಕಣ್ಣು. ಹಾಗಾಗಿ ಆ ಕಣ್ಣನ್ನು ನೋಡ್ಕೊಳ್ಬೇಕಾದಂಥದ್ದು ಎಲ್ಲ ನಮ್ಮ ಶ್ರೀ ವೈಷ್ಣವ ಬಂಧುಗಳ ಮತ್ತು ಸಮಾಜದ ಒಂದು ಜವಾಬ್ದಾರಿ. ಅದನ್ನು ಕಣ್ಣು ಅಂದರೆ ಒಂದು ಜ್ಞಾನದ ಸಂಕೇತ. ಯಾವಾಗ ಜ್ಞಾನ ಸಂಕೇತ ಚೆನ್ನಾಗಿರುತ್ತೋ ಆಗ ನಾವೆಲ್ಲ ಎಲ್ಲ ಶ್ರೀ ವೈಷ್ಣವರು ಒಂದು ಅಭಿವೃದ್ಧಿ ಆಗುತ್ತೆ ಮತ್ತು ಈ ಶ್ರೀ ವೈಷ್ಣವ ಜನಾಂಗದ ಅಭಿವೃದ್ಧಿ ಆಗುತ್ತೆ ಮತ್ತು ಶ್ರೀ ವೈಷ್ಣವರ ಒಂದು ಸಂಕಲ್ಪ ಏನಿದೆ ಅದು ಈಡೇರುತ್ತೆ. ಹಾಗಾಗಿ ಇದೇ ಥರ ಯತಿರಾಜ ಮಠ ತುಂಬ ಮುಂದುವರಿಲಿ, ಅದಕ್ಕೆ ಎಲ್ಲರೂ ಸಹಕಾರಿಯಾಗಿರ್ತೀವಿ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ನೂರಾರು ಈ ತಿರುನಕ್ಷತ್ರಗಳು ಬರಲಿ ಅನ್ನೋದು ನಮ್ಮ ಆಶಯ. ಸೊ ಶ್ರೀಮತೆ ರಾಮಾನುಜಾಯ ನಮಃ.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.